ರೇಷನ್ ಅಕ್ಕಿ ಹಿಟ್ಟಿಲೆ ಶಂಕರಪಾಳೆ ಮಾಡೋದು ಹೇಳ್ತೀನಿ ನೋಡಿರಿ. ಗಿರ್ದ ಕಪ್ ನೀರು ರೀ, ಗಿರ್ದ ಕಪ್ಪು ಕುಸ್ಬೆ ಎಣ್ಣೆ, ಅರ್ಧ ಕಪ್ಪು ಸಕ್ರೆ, ಇವನ್ನಿಷ್ಟು ಹಾಕ್ತೀನಿ ನೋಡಿರಿ. ಇದ್ರ ಇವಿಷ್ಟು ಹಾಕಿ ಸಕ್ರೆ ಕರಗಟ ಬಿಸಿ ಮಾಡ್ಕೋಬೇಕ್ರಿ. ಈ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಸಕ್ರೆ ಕರಗಟ ಸಕ್ರೆ ಕರಗನ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು ನೋಡಿರಿ. ಈಗ ರೀ 1 ಕಪ್ಪು ರೇಷನ್ ಅಕ್ಕಿ ಹಿಟ್ಟು ನೋಡಿರಿ. ರೇಷನ್ ಅಕ್ಕಿ ತರದ್ರಿ, ಹಸ್ ಮಾಡೋದು ಸಣ್ಣಗೆ ಹಿಟ್ಟು ಹಾಕ್ಸ್ಕೊಂಬರ್ದು ನೋಡಿರಿ ಇದನ್ನು. ಮತ್ತೇನಿಲ್ಲ ರೀ ಇದ್ರೊಳಗೆ. ಅವು ಹೆಂಗೆ ತಂದಿರ್ತೀವಿ ಸ್ವಚ್ಛಗೆ ಹಸ್ ಮಾಡಿ ಹಿಟ್ಟು ಹಾಕ್ಸ್ಕೊಂಬಂದ್ರೆ ಮುಗೀತು ರೀ. 1 ಕಪ್ ಐತೆ ನೋಡಿರಿ ಇದು ರೇಷನ್ ಅಕ್ಕಿ. ಈ ಶಂಕರಪಾಳೆ ಮಾಡೋದು ಹೇಳ್ತೀನಿ ರೇಷನ್ ಅಕ್ಕಿಲಿ ಹಿಟ್ಟಿಲಿ. ಈಗ ತಾಟಿಗೆ ಹಾಕ್ಕೊಂತೀನಿ ನೋಡಿರಿ ಇದನ್ನ ಗ್ಯಾಸ್ ಬಂದ್ ಮಾಡಿ. ಇದು ಆರು ತಣ್ಣಗಾಗಿಂದ ರೇಷನ್ ಅಕ್ಕಿ ಹಿಟ್ಟು ಹಾಕಿ ನಾದ್ತೀನಿ ನೋಡಿರಿ. ಇದು ಆರು ತಣ್ಣಗಾಗಿಂದ ಅದನ್ನು ಹಾಕಿ ನಾದ್ಬೇಕು ರೀ ರೇಷನ್ ಅಕ್ಕಿ ಹಿಟ್ಟು. ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು, ಹೆಚ್ಚಿಗಿರ್ಬಾರ್ದು ನೋಡಿರಿ. ಆವಾಗ ನೀವು ಇದು ರೇಷನ್ ಅಕ್ಕಿ ಹಿಟ್ಟು ಹಾಕಿ ನಾದ್ಬೇಕು ರೀ. ನಾದಿ ಶಂಕರಪಾಳೆ ಮಾಡ್ಬೇಕು ರೀ. ಉಗುರು ಬೆಚ್ಚಗಿದ್ದಾಗ ಹಿಟ್ಟು ಹಾಕ್ರಿ. ಈಗ ರೀ ಸ್ವಲ್ಪ ಉಗುರು ಬೆಚ್ಚಗೈತ್ರಿ ಇದೀಗ, ಭಾಳ ಇಲ್ರಿ. ಈಗ ಇದನ್ನು ಅಕ್ಕಿ ಹಿಟ್ಟು ಹಾಕಿ ಕಲಿಸ್ತೀನಿ ನೋಡಿರಿ. 1 ಕಪ್ ಐತಿ ಇದು ಅಕ್ಕಿ ಹಿಟ್ಟು. ಇನ್ನಿಟ್ಟು ಹಿಡಿದ್ರೆ ಇನ್ನಿಟ್ಟು ಹಾಕಿ ಕಲ್ಸ್ಕೋರಿ. ಕೆಲವೊಂದು ಸಾರಿ ಹಿಡಿತಿರುತ್ತೆ ಒಬ್ರೊಬ್ರದ್ದು. ನಂದು ಇನ್ನೊಂದು ಸ್ವಲ್ಪ ಹಿಡಿತೈತ್ರಿ, ಹಾಕ್ತೀನಿ ರೀ. ಈಗ ರೀ ಇನ್ನೊಂದು ಅರ್ಧ ಕಪ್ ತಂದೀನಿ ರೀ, ನೋಡೋಣ ರೀ ಇದಕ್ಕೆ ಏಟು ಹಿಡಿತೈತಿ ನೋಡೋಣ, ಹಾಕಿ ನೋಡ್ತೀನಿ, ಕಲಿಸ್ತೀನಿ ಹಾಕಿ. ಅದು ಅರ್ಧ ಕಪ್ನ ಹಿಡಿತು ನೋಡ್ರಿ. ಅಷ್ಟು ಮಾಪಿಗೆ 1.5 ಕಪ್ ಹಿಟ್ಟು ಅಕ್ಕಿ ಹಿಟ್ಟು ಹಿಡಿತು ನೋಡ್ರಿ, ರೇಷನ್ ಅಕ್ಕಿ ಹಿಟ್ಟು ಅಷ್ಟು ಹಾಕ್ರಿ. ಸಕ್ರೆ ಪುಡಿ ಹಾಕ್ಕೊಂಡ್ರು ನಡಿತೈತ್ರಿ ನೀವು ಅದ್ರೊಳಗೆ, ಅಂದ್ರೆ ಜಲ್ದಿ ಇದು ಆಗ್ಬಿಡ್ತ್ರಿ ಅದು. ಒಲ್ಲೆ ಅಂದ್ರಿ ನೀವು ಹಂಗೆ ಸಕ್ಕರೆರ ಹಾಕ್ಕೊರಿ, ಸಕ್ರೆ ಪುಡಿ ಇಲ್ಲ ಅಂದ್ರೆ. ಈಗ ಆತು ನೋಡ್ರಿ. ಸ್ವಲ್ಪ ಉಗುರು ಬೆಚ್ಚಿದ್ದಾಗ ಹಾಕ್ಕೋರಿ, ಅಂದ್ರೆ ಅದ್ರ ಜಿಗಿ ಹೆಚ್ಚಾಗತ್ತೆ ರೀ. ಈಗ ರೀ ಯಾಕಂದ್ರೆ ಇದ್ರೊಳಗೆ ಜಿಗಿ ಕಮ್ಮಿ ಇರುತ್ತೆ ಅಕ್ಕಿದೊಳಗೆ, ಮೈದಾದೊಳಗೆ ಹೆಚ್ಚಿರ್ತ್ರಿ. ಈಗ ಬರೋಬ್ಬರಿ ಆತು ನೋಡ್ರಿ. ನೀವು ನಿಮ್ಮ ಮನ್ಯಾಗ ಇದ್ದಿದ್ದು ಎಣ್ಣೆ ಹಾಕ್ಕೊಂಡ್ರೆ ಮಾಡಿರಿ ನಡಿತೈತಿ. ಆರು ಸಾಸಿವೆ ಎಣ್ಣೆ ಒಂದು ಬಿಟ್ರಿ, ಸಾಸಿವೆ ಎಣ್ಣೆ ಹಾಕ್ಬೇಡ್ರಿ. ನಿಮ್ಮ ಮನ್ಯಾಗ ಇದ್ದಿದ್ದು ಪಾಮ್ ಎಣ್ಣೆ, ಶೇಂಗಾ ಎಣ್ಣೆ, ಯಾವ ಸುರಪನ್ ಎಣ್ಣೆ ಯಾವ್ದಾರ ಇರಲಿ ಅದನ್ನು ಹಾಕಿ ಮಾಡಿದ್ರು ಬರ್ತೈತೆ ರೀ. ಆರು ಅಳತಿ ಇದ ಸೇಮ ಇರ್ಬೇಕು ನೋಡ್ರಿ. ಈಗ ಬರೋಬ್ಬರಿ ಆತು ನೋಡ್ರಿ. ಈಗ ಈಗ ಸೇಮ್ ಮೈದಾ ಹಿಟ್ಟಿನಾಗ ಹಾಕಿ ನಾದ್ದಂಗೆ ಆಗೈತೆ ನೋಡ್ರಿ. ಈಗ ಲಟ್ಟಿಸಿ ತೋರಿಸ್ತೀನಿ. ಈಗ ಲಟ್ಟಿಸ್ತೀನಿ ನೋಡ್ರಿ. ಈಗ ಈಟ ಸಾಕ್ರಿ. ಈಗ ಇಷ್ಟು ದಪ್ಪ ಇರ್ಬೇಕು ನೋಡ್ರಿ. ಇನ್ನೇನೈತಿ ಶಂಕರಪಾಳೆ ಹಂಗೆ ಕಟ್ ಮಾಡ್ಕೊಂಬಿಡೋದು ನೋಡ್ರಿ. ಈಗ ನೀವು ದಪ್ಪ ಮಾಡ್ಕೋರಿ, ಸಣ್ಣ ಮಾಡ್ಕೋರಿ, ನಡಿತೈತ್ರಿ. ಮಸ್ತ್ ಆಗತ್ತೆ ನೋಡ್ರಿ ರೇಷನ್ ಅಕ್ಕಿ ಹಿಟ್ಟಿಲೆ ಶಂಕರಪಾಳೆ. ಈಗ ಕಟ್ ಮಾಡಿ ಇಟ್ಟು ನೋಡ್ರಿ. ಈಗ ತಾಟಿ ಸುರ್ಕೊಂತೀನಿ ರೀ. ಈಗ ಇಷ್ಟು ಒಮ್ಮೆ ಹಾಕಿಬಿಡ್ತೇನೆ ರೀ. ಈಗ ಕರಿತೀನಿ ನೋಡ್ರಿ. ಈಗ ಕರಿತೀನಿ ನೋಡ್ರಿ. ಎಣ್ಣೆ ಕಾದತ್ರಿ ಇದು. ಮೀಡಿಯಮ್ ಇಟ್ಟಾಗ ಎಣ್ಣೆ ಚಲೋತ್ನ್ಯಾಗ ಕಾಸ್ರಿ. ಕಾಸಿ ಕಮ್ಮಿ ಮಾಡಿಬಿಡ್ರಿ, ಒಂದು ಅರ್ಧ ಮೀಡಿಯಮ್ ಇಟ್ಬಿಡ್ರಿ. ಆಮೇಲೆ ಇವನ್ನ ಹಾಕಿಬಿಡ್ರಿ. ಅಂದ್ರೆ ಒಳಗೆ ಎಲ್ಲ ಬೇಯ್ಬೇಕಲ್ರಿ, ಅದಕ್ಕೆ. ಈಗ ಈಗ ಜೋರು ಮಾಡಿರಿ, ಇವನ್ನ ಹಾಕಿಂದ ಜೋರು ಮಾಡಿರಿ, ಅಂದ್ರೆ ಅದು ಜಲ್ದಿ ಇದು ಆಕ್ಕತ್ರಿ. ಈಗ ರೀ ಸ್ವಲ್ಪ ಇದು ಕೆಂಪಾಗನ ಸಣ್ಣ ಮಾಡ್ತೀನಿ ನೋಡಿರಿ. ಪೂರ್ತಿ ಸಣ್ಣ ಮಾಡಿ ಹೊಳ್ಳಿ ಕರಿತೀವಿ ರೀ ಹಿಂಗತ್ತೆ. ನೀವೇನು ಮಾಡಿರಿ, ಚಲೋ ಹೊತ್ನ್ಯಾಗ ಎಣ್ಣೆ ಕಾಸ್ರಿ, ಸಣ್ಣ ಮಾಡಿರಿ. ಸಣ್ಣ ಮಾಡಿ ಇವು ಶಂಕರಪಾಳೆ ಹಾಕಿ ಮತ್ತೆ ಜೋರು ಮಾಡಿರಿ. ಸ್ವಲ್ಪ ಅದು ಬೇಯ್ದಂಗೆ ಕಾಣುತ್ತಲ್ಲ, ಅವಾಗ ಸಾವಕಾಸ ಹೊಳಿಸ್ಯಾಕ್ರಿ. ಅವಾಗ ಹೊಳಿಸ್ಯಾಕ ಹೊತ್ನ್ಯಾಗ ಇಂಥ ಚಮಚನ ಬಳಸ್ರಿ. ಆಮೇಲೆ ತೆಗಿ ಹೊತ್ನ್ಯಾಗ ಜಾಳ್ಗಿ ಬಳಸ್ರಿ. ಈಗ ಯಾಕಂದ್ರೆ ನಾವು ಹೇಳಿರೋ ಮಾಪ್ನ್ಯಾಗ ಹಾಕ್ರಿ. ಒಂದು ಕಪ್ ಇದು 1.5 ಕಪ್ಪು ರೇಷನ್ ಅಕ್ಕಿ ಹಿಟ್ಟು, 1 ಕಪ್ಪು ಅರ್ಧ ಕಪ್ ಸಕ್ರೆ, ಗಿರ್ದ ಕಪ್ ಎಣ್ಣೆ, ಗಿರ್ದ ಕಪ್ ನೀರು, ಇಷ್ಟ ಹಾಕ್ರಿ. ಸಕ್ರೆ ಉಣ್ತೀವಿ ಬಾ ಅಂತ ಹೆಚ್ಚಿಗೆ ಕೊಡಬೇಡ್ರಿ. ಯಾಕಂದ್ರೆ ಅದು ರೇಷನ್ ಅಕ್ಕಿ ಹಿಟ್ಟಲ್ರಿ, ತಡ್ಕೊಳೋ ಶಕ್ತಿ ಇರುದಿಲ್ಲ ಅದಕ್ಕೆ ಅಷ್ಟು ಸಕ್ರೆ ತೊಗೊಳೋದು. ನೀವು ಚಲೋ ಅಕ್ಕಿ ಅದು ಹಿಟ್ಟು ಮಾಡ್ತೀನಿ ಅಂದ್ರೆ ಬರಾಗಲ್ರಿ, ಅದು ಮಾಡಬೇಡ್ರಿ. ಒಟ್ಟು ರೇಷನ್ ಅಕ್ಕಿ ಹಿಟ್ಟ ಬಳಸ್ರಿ. ಈಗ ರೀ ಕರ್ದವು ನೋಡ್ರಿ, ತೆಗಿತೀನಿ ನೋಡ್ರಿ. ಈಗ ತಯಾರಾತು ನೋಡ್ರಿ ರೇಷನ್ ಅಕ್ಕಿ ಹಿಟ್ಟಿನ ಶಂಕರಪಾಳೆ. ನೀವು ಕರಿದ್ರಾಗ ಸ್ವಲ್ಪ ಮಿಸ್ಟೇಕ್ ಆದರೂ ಒಡಿತಾವ್ರಿ ಅವು. ಎಣ್ಣೆ ಕಾಯ್ಲಾರ ಹಾಕಿದ್ರು ಒಡಿತೈತ್ರಿ ಅದು. ಸ್ವಲ್ಪ ಕೆಂಪು ಕಾಣಂಗೆ ಅವಾಗ ಚಮಚೆ ಹಾಕಿ ಮ್ಯಾಗ ಬುಕ್ಲು ಮ್ಯಾಕ ಮ್ಯಾಗಲ್ ತಳಕ ಮಾಡಿರಿ. ಈಗ ಆರು ತಣ್ಣಗಾಗಿಂದ ಕ್ರಿಸ್ಪಿ ಆಗುತ್ತೆ ರೀ ಇದು. ಈಗ ನೀವು ಇನ್ನೂ ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡ್ರು ಬರ್ತ್ರಿ. ಈಗ ತಯಾರಾತು ನೋಡ್ರಿ ರೇಷನ್ ಅಕ್ಕಿ ಹಿಟ್ಟಿನ ಶಂಕರಪಾಳೆ. ಈಗ ಮಸ್ತಾಗೆ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಬಿಸಿ ಐತಲ್ಲ, ಅದಕ್ಕೆ ಹಿಂಗೈತ್ರಿ. ಈಗ ರೀ ಒಳಗೆಲ್ಲ ಚಲೋ ಹೊತ್ನ್ಯಾಗ ಬೇದೈತೆ ನೋಡ್ರಿ. ಈಗ ಮಸ್ತಾಗ್ಯಾವ ನೋಡ್ರಿ. ನೀವು ಚಲೋ ತುಪ್ಪ ಹಾಕ್ಕೊಂಡ್ರು ಬರ್ತೈತೆ ರೀ, ದಾಡ ಹಾಕ್ಕೊಂಡ್ರು ಬರುತ್ತೆ. ತಯಾರಾತು ನೋಡ್ರಿ ರೇಷನ್ ಅಕ್ಕಿ ಹಿಟ್ಟಿನ ಶಂಕರ್ ಪಾಳೆ. ಮಸ್ತಾಗ್ಯಾವ ನೋಡ್ರಿ. ಆರ ಮಾಪು ಅಷ್ಟ ಹಾಕ್ರಿ. ನೀವು ದಾಡ ತುಪ್ಪ ಚಲೋ ತುಪ್ಪ ಹಾಕ್ಕೊಂಡ್ರು ಎರಡರಾಗ ಒಂದು ಹಾಕ್ಕೋಬೇಕ್ರಿ. ಆದ್ರೆ ಗಿರ್ದನ ಹಾಕಬೇಕು. ನಾವು ಹೆಂಗೆ ಎಣ್ಣೆ ಗಿರ್ದಾಕಿ ಹಂಗೆ ಹಾಕ್ಬೇಕು ನೋಡ್ರಿ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಅದು ಅಕ್ಕಿ ಹಿಟ್ಟು ಹಾಕಿ ನಾದ್ಬೇಕ್ರಿ.